ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕುಡಿಯೋದಕ್ಕೆ ನೀರು, ಧರಿಸೋದಕ್ಕೆ ಬಟ್ಟೆ, ಹಾಗೆ ಉಸಿರಾಡಿಸೋದಕ್ಕೆ ಗಾಳಿ, ಜೊತೆಗೆ ಸೇವಿಸೋದಕ್ಕೆ ಆಹಾರ, ಇದು ಹೇಗೆ ಅವಶ್ಯಕತೆಯೋ ಜೀವನದಲ್ಲಿ ಬೇಕೇ ಬೇಕು, ಹಾಗೆ ಬದುಕೋದಕ್ಕೆ ಹಣ ಕೂಡ ಅಷ್ಟೇ ಮುಖ್ಯ. ಆದರೆ ಎಷ್ಟೋ ಸಾರಿ ಕೆಲಸ ಮಾಡಿದ್ರೂ ಕೆಲವೊಂದು ಸಾರಿ ಹಣ ಸಿಗ್ತಾ ಇರಲ್ಲ, ಕೆಲವೊಂದು ಸಾರಿ ಹಣ ಎಲ್ಲೋ ಸ್ಟಕ್ ಆಗಿ ಕುಳಿತುಕೊಂಡಿರತ್ತೆ, ಕೆಲವೊಂದು ಸಾರಿ ಇಮಿಡಿಯೇಟಾಗಿ ಹಣ ಬೇಕಾಗಿರುತ್ತೆ. ಆಗ ನಾವು ಏನು ಮಾಡಬೇಕು, ಯಾವ ಥರದ ರೆಮಿಡಿಗಳನ್ನ ಉಪಯೋಗಿಸ್ಬೇಕು, ಟೆಕ್ನಿಕ್ ಉಪಯೋಗಿಸ್ಬೇಕು ಅಥವಾ ಏನು ಮಾಡಬೇಕು ಅಂಥ ಸಂದರ್ಭದಲ್ಲಿ ನಮಗೆ ಹೆಲ್ಪ್ ಆಗೋದು ಸ್ವಿಚ್ ವರ್ಡ್ಸ್. ಈಗ ನಮಗೆ ಹಣ ಬರ್ತಾ ಇರಬೇಕಾಗಿದೆ, ಹಣದ ಅವಶ್ಯಕತೆ ಇದೆ. ಅಂಥ ಸಂದರ್ಭದಲ್ಲಿ ಈ ಸ್ವಿಚ್ ವರ್ಡನ್ನು ಬಳಸಿ. Add count find divine, add count find divine. ಈ ರೀತಿ ಸ್ವಿಚ್ ವರ್ಡನ್ನು ನೀವು ಕ್ಯಾಪಿಟಲ್ ಲೆಟರಲ್ಲಿ ಬರೆದು, ಇದೇ ಥರ ಬರೆದು ತಾವು ಒಂದು ಪೇಪರನ್ನು, ಒಂದು ಬ್ಲ್ಯಾಂಕ್ ಪೇಪರಲ್ಲಿ ಬರೆದು, ವೈಟ್ ಶೀಟ್ ಅಥವಾ ವೈಟ್ ಶೀಟಲ್ಲಿ ಬರೆದು ಅದನ್ನು ನೀವೇನು ಮಾಡ್ಬೋದು, ನಿಮ್ಮ ಒಂದು ಟೇಬಲ್ ಮೇಲೆ ಅಥವಾ ನಿಮ್ಮ ಬ್ಯಾಗ್ ಅಥವಾ ಪರ್ಸಲ್ಲಿ ಇಟ್ಕೊಳ್ಬೋದು. ಇದನ್ನು ಡೈಲಿ 21 ಟೈಮ್ಸು ಚಾಂಟ್ ಮಾಡಿ. ಅಂದರೆ ಬೆಳಗ್ಗೆ ಮತ್ತು ಸಾಯಂಕಾಲನೂ ಚಾಂಟ್ ಮಾಡ್ತೀನಿ, ತುಂಬ ಅವಶ್ಯಕತೆ ಇದೆ ಅಂತಂದಾಗ ಚಾಂಟ್ ಹೆಚ್ಚು ಬಾರಿ ಮಾಡ್ತಕ್ಕಂಥದ್ದು, ಬೆಳಗ್ಗೆ 21 ಬಾರಿ, ಸಾಯಂಕಾಲ 21 ಬಾರಿ, ಈ ರೀತಿ ಅದನ್ನು ಚಾಂಟ್ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ರೀತಿ ಬರೆದು, ಪೇಪರಲ್ಲಿ ಬರೆದು ನಮ್ಮ ಒಂದು ಟೇಬಲ್ ಮೇಲೆ ಅಥವಾ ನಾವು ನಮ್ಮ ಪರ್ಸ್ ಅಥವಾ ಬ್ಯಾಗ್ಗಳಲ್ಲಿ ಇಟ್ಕೊಳ್ತಕ್ಕಂಥದ್ದು. ಇದಕ್ಕೆ ಹಾಗಾದರೆ ಯಾವ ಕಲರ್ ಉಪಯೋಗಿಸ್ಬೋದು ಅಂತಂದರೆ ರೆಡ್ ಕಲರ್ ಅಥವಾ ಗ್ರೀನ್ ಕಲರನ್ನು ಉಪಯೋಗಿಸ್ಬೋದು. ಸ್ಕೆಚ್ ಪೆನ್ ಆದರೂ ತಾವು ಬಳಸ್ಬೋದು. ಈ ರೀತಿ ಬರೆದು ಇಟ್ಕೊಳ್ಳೋದ್ರಿಂದ ತಮಗೆ ಏನಾಗುತ್ತೆ ಅಂತಂದರೆ ಹಣ ಬರೋದಕ್ಕೆ ಸಹಾಯ ಮಾಡುತ್ತೆ. ಈ ಸ್ವಿಚ್ ವರ್ಡ್ಗಳು nature ಜೊತೆಗೆ ತುಂಬ ಅತ್ಯಂತ ಇದರ ಫ್ರೀಕ್ವೆನ್ಸಿ ಮತ್ತು nature ಜೊತೆಗೆ ಮನಿಯ ಒಂದು ಅಟ್ರಾಕ್ಷನ್ ಫ್ರೀಕ್ವೆನ್ಸಿ ಸೇಮ್ ಇದೆ. ಅದಕ್ಕೆ ಈ ಶಬ್ದಗಳಲ್ಲೂ ಸಹಿತ ಶಕ್ತಿ ಇರುತ್ತೆ. ಹಾಗೆ ನಾವು ಬಾರಿ ಬಾರಿ ಅದನ್ನು ಹೇಳಿದಾಗ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಸಹಿತ ಅದರ ಜೊತೆಗೆ ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ಏನು ನಮಗೆ ಹಣದ ಅವಶ್ಯಕತೆ ಇದ್ದಾಗ, ಹಣ ಬೇಕು ಅಂತ ಅನ್ನಿಸ್ದಾಗ. ಇನ್ನು ಕೆಲವೊಂದು ಬಾರಿ ಏನಾಗುತ್ತೆ ಅಂತಂದರೆ ನಮಗೆ ಇಮಿಡಿಯೇಟಾಗಿ ಹಣ ಬೇಕಾಗಿರುತ್ತೆ. ಏನೋ ಒಂದು ಕೆಲಸಕ್ಕೋ ಅಥವಾ ಫೀಸ್ ಕಟ್ಟಬೇಕು ಅಥವಾ ಇನ್ನೇನೋ ಒಂದು ಕೆಲಸ ಇರುತ್ತೆ, ಅವಶ್ಯಕವಾಗಿ ಆ ಹಣ ನನಗೆ ಬೇಕೇ ಬೇಕು, ಅದು ಇದ್ರೇ ನಾನು ಇನ್ನೊಂದು ಕೆಲಸ ಮಾಡೋದಕ್ಕೆ ಸಾಧ್ಯ ಆಗೋದು. ಅಂತಹ ಸಂದರ್ಭದಲ್ಲಿ ತಾವು ಈ ರೀತಿ 897 ಅಥವಾ 781 897 ಅಥವಾ 781. ಇದನ್ನು ರೆಡ್ ಕಲರ್ ಸ್ಕೆಚ್ ಪೆನ್ ಅಥವಾ ಗ್ರೀನ್ ಕಲರಲ್ಲಿ ತಾವೇನು ಮಾಡ್ಬೋದು, ತಮ್ಮ ಒಂದು ಲೆಫ್ಟ್ ಹ್ಯಾಂಡ್ ಮೇಲೆ ಅದನ್ನು ಅಂಗೈಯಲ್ಲಾದರೂ ಬರ್ಕೋಬೋದು, ಅಥವಾ ತಮ್ಮ ಒಂದು ಭುಜದ ಮೇಲಾದರೂ ಬರ್ಕೋಬೋದು, ಅಥವಾ ತೊಡೆಯ ಭಾಗದಲ್ಲಾದರೂ ಬರ್ಕೋಬೋದು. ಈ ರೀತಿ ಎಡಗಡೆಯ ಭಾಗದಲ್ಲಿ ತಾವು ಎಲ್ಲಾದ್ರೂ ಸಹಿತ ಅದನ್ನು ಬರ್ಕೊಳ್ಬೋದು. ಇದನ್ನು ಪ್ರತಿನಿತ್ಯ ಅಂದರೆ ತಾವು ಸ್ನಾನ ಆದ ನಂತರ ಇದನ್ನು ಬರ್ಕೋಬೋದು, ನಂತರ ಮತ್ತು ಮರುದಿವಸ ಸ್ನಾನ ಆಗೋವರೆಗೆ ಇರುತ್ತೆ. ಈ ರೀತಿ ತಾವು ಇಮಿಡಿಯೇಟ್ ಬೇಕಂತ ತಮಗೆ ಹಣದ ಅವಶ್ಯಕತೆ ಇದ್ದಲ್ಲಿ ತಾವು ಈ ಒಂದು ಸಂಖ್ಯೆಯನ್ನು ಬರ್ಕೋಬೋದು. ಇನ್ನು ಕೆಲವರಿಗೆ ಹಣ ಸ್ಟಕ್ ಆಗಿರುತ್ತೆ, ಎಷ್ಟು ಮಾಡಿದ್ರೂ ಬರ್ತಾ ಇರಲ್ಲ, ತುಂಬ ಸಾಕಷ್ಟು ಶ್ರಮ ವಹಿಸಿರ್ತೀರ, ಪ್ರಯತ್ನಗಳನ್ನು ಮಾಡಿರ್ತೀರ, ಎಷ್ಟೋ ಸಾರಿ ಅಲ್ದಾಡಿರ್ತೀರ. ಅದು ತಮಗೆ ಕಂಪ್ನಿಯಿಂದ ಹಣ ಬರೋದಿರ್ಬೋದು, ಅಲ್ಲಿ ಸ್ಟಕ್ ಆಗಿರ್ಬೋದು, ಅಥವಾ ಯಾರಿಗೋ ಹಣ ಕೊಟ್ಟಿರ್ತೀರ, ಅವರು ವಾಪಸ್ ಕೊಟ್ಟಿರಲ್ಲ, ಅಲ್ಲಿ ಸ್ಟಕ್ ಆಗಿರ್ಬೋದು, ಅಥವಾ ತಾವೇನೋ ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಏನೋ ಒಂದು ಪ್ರಯತ್ನಗಳನ್ನು ಮಾಡಿರ್ತೀರ, ಅಲ್ಲಿ ಹಣ ಸಿಕ್ಕಾಕೊಂಡಿರ್ಬೋದು ಕಸ್ಟಮರ್ಸಿಂದ, ಕ್ಲೈಂಟ್ಸಿಂದ. ಈ ರೀತಿ ನೂರಾರು ಕಡೆಗಳಲ್ಲಿ ನಾನಾ ರೀತಿಯಿಂದ ಹಣ ಸ್ಟಕ್ ಆಗಿರ್ಬೋದು. ಆ ರೀತಿ ಹಣ ಬರೋದಕ್ಕೆ ತಾವು ಏನು ಮಾಡಬೇಕು? ಅದಕ್ಕೆ ಈ ಸ್ವಿಚ್ ವರ್ಡ್ ಇಲ್ಲಿ ಏನು ಮಾಡಬೇಕು, ಮೊಟ್ಟ ಮೊದಲು ಈ ಥರ ಒಂದು ರೌಂಡ್ ಸರ್ಕಲ್ನ ಹಾಕಬೇಕು. ಈ ರೌಂಡ್ ಸರ್ಕಲ್ನ ಹಾಕಿ ನಂತರ ಇಲ್ಲಿ ತಮ್ಮ ಹೆಸರನ್ನು ಬರಿಬೇಕು. ಈಗ ನನ್ನ ಹೆಸರು ಪ್ರಭಾ ಅಂತಿದೆ, ಪ್ರಭಾ ಅಂತ ಬರೆದಿದ್ದೇನೆ. ಅದೇ ರೀತಿ ತಾವೂ ತಮ್ಮ ಹೆಸರನ್ನು ಏನು ಮಾಡ್ಬೋದು, ಇಲ್ಲಿ ಮೇಲ್ಗಡೆ ಬರಿಬೋದು. ಅಂದರೆ ಯಾರಿಗೆ ಯಾರ ಹಣ ಸ್ಟಕ್ ಆಗಿದೆ ಅವ್ರ ಹೆಸರು ಬರೀತಕ್ಕಂಥದ್ದು. ಈಗ ನಮ್ಮ ಹಣ ಸ್ಟಕ್ ಆಗಿದೆ ಅಂದರೆ ನಮ್ಮ ಹೆಸರು ಆ ಥರ ಬರೆದು ನಂತರ 858 ಈ ಒಂದು ಏಂಜಲ್ ನಂಬರನ್ನು ಬರೀತಕ್ಕಂಥದ್ದು. ಈ ಒಂದು ನಂಬರ್ ಏನು ಮಾಡುತ್ತೆ, ಸ್ಟಕ್ ಆಗಿರುವ ಹಣವನ್ನು ವಾಪಸ್ ಬರೋದಕ್ಕೆ ಸಹಾಯ ಮಾಡುತ್ತೆ, 858. ನಂತರ ಇಲ್ಲಿ rush count on, rush count on ಈ ಒಂದು ಸ್ವಿಚ್ ವರ್ಡನ್ನು ತಾವು ಬರೀತಕ್ಕಂಥದ್ದು, ರಶ್ ಕೌಂಟ್ ಆನ್. ಇದನ್ನು ಬರೆಯೋದ್ರ ಜೊತೆಗೆ ತಾವು 21 ಟೈಮ್ಸು 108 ಬಾರಿನೂ ತಮಗೆ ಅತಿ ಅವಶ್ಯಕತೆ ಇದೆ 108 ಬಾರಿ ಅದನ್ನು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ತಾವು ಚಾಂಟ್ ಮಾಡ್ಬೋದು. ಒಂದು ಕಡೆ ಕುಳಿತ್ಕೊಂಡೇ ಮಾಡಬೇಕಂತ ಏನಿಲ್ಲ, ನನಗೆ ಆಗತ್ತೆ ಅಂತಂದರೆ ಒಂದು ಕಡೆ ಕುಳಿತ್ಕೊಂಡು ಮಾಡ್ಬೋದು, ಇಲ್ಲ ಅಂತಂದರೆ ಬಾರಿ ಬಾರಿ ತಾವು ಹೋಗ್ತಾ ಬರ್ತಾ ಏನಾದರೂ ಕೆಲಸ ಮಾಡ್ತಾನೋ ಆ ಒಂದು ಸ್ವಿಚ್ ವರ್ಡ್ನ ಚಾಂಟ್ ಮಾಡ್ಬೋದು. ತಮಗೆ ನಿಂತಲ್ಲಿ ಕುಂತಲ್ಲಿ ಜಸ್ಟು ಮನಸ್ಸಿನ ಒಳಗಡೆನೆ ಅದನ್ನು ಚಾಂಟ್ ಮಾಡ್ಕೋಬೋದು.
ಈ ಒಂದು ಸರ್ಕಲ್ ಇರ್ಬೋದು, ಈ ಲೆಟರ್ಸ್ ಇರ್ಬೋದು, ಎಲ್ಲವನ್ನ ತಾವು ಗ್ರೀನ್ ಅಥವಾ ರೆಡ್ ಇಂಕಲ್ಲಿ ಬರೀತಕ್ಕಂಥದ್ದು. ಜೊತೆಗೆ ಈ ಒಂದು ನಂಬರನ್ನು ಬರೀತಕ್ಕಂಥದ್ದು. ಇದು ಗ್ರ್ಯಾಬೋ ನಂಬರ್ ಅಂತ ಹೇಳ್ಬೋದು ಅಥವಾ ಇದು ಒಂದು ಮನಿ ಅಟ್ರಾಕ್ಷನ್ ನಂಬರ್ ಅಂತಲೂ ಹೇಳ್ಬೋದು. 7740969. ಈ ಒಂದು ನಂಬರನ್ನು ತಾವು ಏನು ಮಾಡ್ತಕ್ಕಂಥದ್ದು, ಈ ಸರ್ಕಲ್ ಒಳಗಡೆ ಬರೀತಕ್ಕಂಥದ್ದು. ನಂತರ ಇಲ್ಲಿ ಅದರ್ ಪಾರ್ಟಿ ನೇಮ್ ಅಂತ, ಅದರ್ ಪಾರ್ಟಿ ನೇಮ್ ಅಂತಂದರೆ ಯಾರಿಗೆ ನಾವು ಹಣ ಕೊಟ್ಟಿರ್ತೀವೋ ಅವರಿಂದ ಬರಬೇಕಾಗಿರುತ್ತೆ. ಕಂಪ್ನಿ ಇರ್ಬೋದು ಅಥವಾ ಇನ್ಯಾವುದೇ ಇರ್ಬೋದು. ಯಾವ ವ್ಯಕ್ತಿಗಳು ಆ ವ್ಯಕ್ತಿಯ ಹೆಸರು ಅಥವಾ ಕಂಪನಿಯ ಹೆಸರು ಅಥವಾ ಇನ್ಯಾವುದು ಹೆಸರು ನಮಗೆ ಬರಬೇಕಾದದ್ದಿರತ್ತೆ ಅವ್ರ ಕಡೆಯಿಂದ, ಅವರ ಹೆಸರನ್ನು ಇಲ್ಲಿ ಬರೀತಕ್ಕಂಥದ್ದು. ಹೀಗೆ ಸರ್ಕಲ್ ಮಾಡಿ ಇದನ್ನೆಲ್ಲ ತಾವು ಬರೀತೀರ. ಇದನ್ನು ತಮ್ಮ ಒಂದು ಯಾವುದಾದ್ರೂ ತಾವು ಟೇಬಲ್ ಮೇಲೆ, ಅಂದರೆ ತಾವು ಏನು ಓದ್ತಾ ಇರ್ತೀರ ಅಥವಾ ಬರೀತಾ ಇರ್ತೀರ, ವರ್ಕ್ ಮಾಡ್ತಾ ಇರ್ತೀರ, ಆ ಟೇಬಲ್ ಮೇಲೆ, ಪರ್ಸಲ್ಲಿ, ಬ್ಯಾಗಲ್ಲಿ ಈ ರೀತಿ ತಾವು ಅದನ್ನು ಇಟ್ಕೋಬೋದು. ಜೊತೆಗೆ ತಮಗೆ ದಿನ ಕಾಣೋದಕ್ಕೆ ಒಂದು ಗೋಡೆ ಮೇಲೆ ಅಥವಾ ತಾವು ತಮ್ಮ ಒಂದು ಕಬೋರ್ಡ್ ಇದ್ದರೆ ಅದರ ಮೇಲೆ ಸ್ಟಿಕ್ ಮಾಡ್ಬೋದು, ತಮಗೆ ಕಾಣಿಸ್ತಾ ಇರುತ್ತೆ ಅದು. ಜೊತೆಗೆ ತಾವು ಇದನ್ನು ಚಾಂಟ್ ಮಾಡ್ತಕ್ಕಂಥದ್ದು 21 ಟೈಮ್ಸ್ ಬೆಳಗ್ಗೆ ಸಂಜೆ, ತುಂಬ ಅವಶ್ಯಕತೆ ಇದ್ದಲ್ಲಿ 108 ಬಾರಿ ಅದನ್ನು ಪದೇ ಪದೇ ಚಾಂಟ್ ಮಾಡ್ತಕ್ಕಂಥದ್ದು. ಹೋಗ್ತಾ ಬರ್ತಾ ಮಾಡ್ತಾ ಇದ್ದಲ್ಲಿ rush count down, rush count down ಅಂತ ತಮಗೆ ಏನಾಗಿರುತ್ತೆ, ಆ ಸ್ಟಕ್ ಆಗಿರುವಂತಹ ಹಣ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ರೀತಿ ನಾವು ಏಂಜಲ್ ನಂಬರ್ಗಳಿಂದ, ಸ್ವಿಚ್ ವರ್ಡ್ಗಳಿಂದ ಹಣದ ಸಮಸ್ಯೆ ಇದ್ದಲ್ಲಿ ನಾವು ಈ ರೀತಿ ಮೂರು ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೋದು. ಯಾರಿಗೆ ಯಾವುದ ಅವಶ್ಯಕತೆ ಇದೆಯೋ ಅದನ್ನು ಬಳಸ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭ ಮಸ್ತು. ಧನ್ಯವಾದಗಳು.